ಎಸ್ ರಾಜ್ಕುಮಾರ್ ಅಂತ. ನಾನು ಸಮುದಾಯ ವ್ಯವಹಾರಗಳ ಅಧಿಕಾರಿ, ನಗರಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ, ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಎರಡು ಕಾರ್ಯಕ್ರಮದಡಿ ನಾವು ಈಗ ಆ, ಸಾರ್ವಜನಿಕವಾಗಿ ಆ, ಒಂದು ಬೇಡಿಕೆ ಸಮೀಕ್ಷೆಯನ್ನ ಕೈಗೊಳ್ಳುವ ಸಲುವಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನ ಆಹ್ವಾನಿಸಿದ್ದೇವೆ. ಆ, ಈಗಾಗಲೇ ಸಾಗರ ನಗರದ ನಗರ ಪ್ರದೇಶದಲ್ಲಿರುವಂತಹ ಎಲ್ಲ ಸೈಬರ್ ಸೆಂಟರ್ಗಳು ಮತ್ತೆ ಆ, ಸಾಮಾನ್ಯ ಆ, ಒಂದು ಸೇವಾ ಕೇಂದ್ರಗಳಲ್ಲೂ ಕೂಡ ನಾವು ಈಗಾಗಲೇ ಅರ್ಜಿಗಳನ್ನ ಸಾರ್ವಜನಿಕರಿಂದ ಸ್ವೀಕರಿಸಲಾಗ್ತಾ ಇದೆ. ಆ, ಈ ಒಂದು ಪ್ರಧಾನ ಮಂತ್ರಿಗಳ ಆವಾಸ್ ಯೋಜನೆ ಎರಡರ ಒಂದು ಕಾರ್ಯಕ್ರಮದಡಿ ನಮಗೆ ಮೂರು ಕಾಂಪೋನೆಂಟ್ಸ್ ಬರುತ್ತೆ. ಒಂದು ಬಿ ಎಲ್ ಸಿ ಅನ್ನುವಂಥದ್ದು, ಅಂದ್ರೆ ಬೆನಿಫಿಷರಿ ಲೆಡ್ ಕನ್ಸ್ಟ್ರಕ್ಷನ್ ಅನ್ನುವಂಥದ್ದು, ಅಂದ್ರೆ ಫಲಾನುಭವಿಯೇ ಸ್ವಂತ ಮನೆಗಳನ್ನ ನಿರ್ಮಾಣ ಮಾಡ್ ಮನೆಯನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಒಂದು ಕಾಂಪೋನೆಂಟು. ಅದರಲ್ಲಿ ಫಲಾನುಭವಿ ಸ್ವಂತವಾಗಿ ನಿವೇಶನವನ್ನ ಹೊಂದಿರಬೇಕು ಅಥವಾ ಕಚ್ಚಾ ಮನೆಯನ್ನ ಹೊಂದಿರುವಂತದ್ದನ್ನು ಕೂಡ ನಾವು ಪರಿಗಣಿಸ್ತೇವೆ. ಯಾಕಂದ್ರೆ ಕಚ್ಚಾ ಮನೆಯನ್ನ ಒಂದು ಆ, ಬೀಳುವಂತ ಮನೆನ ಅವನು ಕೆಡವಿಕೊಂಡು ಹೊಸದಾಗಿ ಮನೆಯನ್ನ ನಿರ್ಮಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅಂತವ್ರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ತೇವೆ. ಅವರಿಗೆ ಆದಾಯದ ಮಿತಿ ವಾರ್ಷಿಕವಾಗಿ ಕುಟುಂಬದ ಆದಾಯದ ಮಿತಿ ಮೂರು ಲಕ್ಷದ ಒಳಗಿರ್ಬೇಕು. ಸೊ ಅಂಥವರಿಗೆ ಆ, ಒಂದು ಕಚ್ಚಾ ಮನೆಯನ್ನ ನಿರ್ಮಾಣ, ಸಾರಿ, ಒಂದು ಬಿ ಎಲ್ ಸಿ ಕಾಂಪೋನೆಂಟ್ ಅಲ್ಲಿ ಮನೆಯನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ಅವಕಾಶವನ್ನ ಸರ್ಕಾರ ಕಲ್ಪಿಸ ಕಲ್ಪಿಸಿದೆ. ಸೊ ಇದನ್ನ ನಾವು ಆ, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಆ, ಯೋಜನೆಗಳಡಿ ನಾವು ಈ ಒಂದು ಕಾಂಪೋನೆಂಟ್ ಅನ್ನ ಆ, ತಗೊಳ್ಳಿಕ್ಕೆ ಆ, ನಾವು ಅವಕಾಶವನ್ನು ಕಲ್ಪಿಸಿದ್ದಾರೆ. ಒಂದು ಆ, ಕೇಂದ್ರದ P M A Y two ನಲ್ಲಿ ಆ, ಒಂದೂವರೆ ಲಕ್ಷ ಪ್ರೋತ್ಸಾಹಧನವನ್ನ ನೀಡಲಾಗ್ತಾ ಇದೆ. ಹಾಗೆ ರಾಜ್ಯದ ಆ, ಒಂದು ಆ, ಏನು ಅಂತ ಹೇಳಿದ್ರೆ ಆ, ರಾಜ್ಯದ ವಾಜಪೇಯಿ ವಸತಿ ಯೋಜನೆ ಅಡಿಯಲ್ಲಿ ಆ, ಒಂದು ಲಕ್ಷದ ಇಪ್ಪತ್ತು ಸಾವಿರಗಳು ಆ, ಇತರೆಯವರಿಗೆ, ಮತ್ತೆ ಆ, ಎರಡು ಲಕ್ಷಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಆ, ಒಂದು ಪ್ರೋತ್ಸಾಹಧನವನ್ನು ನೀಡಲಾಗ್ತದೆ. ಒಟ್ಟಾರೆಯಾಗಿ ಒಬ್ಬ ಫಲಾನುಭವಿಗೆ ಈ ಬಿ ಎಲ್ ಸಿ ಕಾಂಪೊನೆಂಟ್ ಅಡಿಯಲ್ಲಿ ಆ, ಎರಡು ಲಕ್ಷದ ಎಪ್ಪತ್ತು ಸಾವಿರ ಇತರೆ ಆ, ಸ- ಸಮುದಾಯದವರಿಗೆ, ಮತ್ತೆ ಮೂರುವರೆ ಲಕ್ಷ ಆ, ಸ- ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಸಮುದಾಯದವರಿಗೆ ಒಂದು ಪ್ರೋತ್ಸಾಹಧನ ಇದರಿಂದ ಲಭಿಸ್ತದೆ. ಈ ಹಣವನ್ನ ಅವರು ಮನೆ ನಿರ್ಮಾಣವನ್ನ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಹಂತ ಹಂತವಾಗಿ ಅದನ್ನ ಬಿಡುಗಡೆಗೊಳಿಸಲಾಗ್ತದೆ. ಒಂದು ಆ, ಪ್ರಾಥಮಿಕ ಹಂತದಲ್ಲಿ, ಮತ್ತೆ ಆ, ಅಂದ್ರೆ ಫೌಂಡೇಶನ್ ಹಂತದಲ್ಲಿ, ಲಿಂಟಲ್ ಹಂತದಲ್ಲಿ, ಮತ್ತೆ ರೂಫ್ ಹಂತದಲ್ಲಿ, ಈ ರೀತಿ ಡಿಫರೆಂಟ್ ಸ್ಟೇಜಸ್ ಅಲ್ಲಿ ನಾವು ಸರ್ಕಾರ ಆ, ಅನುದಾನವನ್ನ ನೇರವಾಗಿ ಅವರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತದೆ. ಸೊ ಈ ತರದ ಒಂದು ಸ್ಕೀಮು. ಅದೇ ರೀತಿ ಎ ಎಚ್ ಪಿ ಅನ್ನುವಂತ ಒಂದು ಕಾರ್ಯಕ್ರಮ ಇದೆ, ಅಫೋರ್ಡಬಲ್ ಹೌಸಿಂಗ್ ಸ್ಕೀಮ್ ಅನ್ನುವಂಥದ್ದು. ಇದಕ್ಕೂ ಕೂಡ ಆದಾಯದ ವಾರ್ಷಿಕ ಮಿತಿ ಮೂರು ಲಕ್ಷ ಆಗಿರ್ತದೆ. ಸೊ ಇಲ್ಲೂ ಕೂಡ ನನಗೆ ಯಾವುದೇ ನಿವೇಶನ ಇಲ್ಲ, ಮನೆ ಇಲ್ಲ ಅಂತ ಹೇಳಿದ್ರೆ ನನಗೆ ಆ ಮನೆನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಮಿ- ನಿರ್ಮಾಣ ಮಾಡಿಸ್ ಕೊಡುವಂತ ಒಂದು ಅವಕಾಶವನ್ನ ಕಲ್ಪಿಸಲಾಗಿದೆ. ಇದರಲ್ಲಿ ನಾವು ಈ ಜಿ ಪ್ಲಸ್ ತ್ರೀ ಮಾದರಿ ಇರ್ಬೋದು ಅಥವಾ ಅಪಾರ್ಟ್ಮೆಂಟ್ ಲೈಕ್ ಸ್ಟ್ರಕ್ಚರ್ಸ್ ನ, ವರ್ಟಿಕಲ್ ಸ್ಟ್ರಕ್ಚರ್ಸ್ ನ ನಿರ್ಮಾಣ ಮಾಡ್ಲಿಕ್ಕೆ ಇಲ್ಲಿ ಅವಕಾಶ ಇದೆ. ಒಂದು ಪ್ಲಾಟಿಗೆ ತಗುಲ್ತಕ್ಕಂಥ ವೆಚ್ಚವನ್ನ ಇದರಲ್ಲಿ ಕನ್ಸಿಡರ್ ಮಾಡಲಾಗ್ತದೆ. ಆ, ಮೂರುವರೆ ಲಕ್ಷ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ಫಲಾನುಭವಿಗೆ ಆ, ದೊರಕತಕ್ಕಂಥ ಮೂರುವರೆ ಲಕ್ಷ ಇರ್ಬೋದು, ಮತ್ತೆ ಇತರೆ ಜಾತಿಯವರಿಗೆ ಸ- ಲಭಿಸ್ತಕ್ಕಂಥ ಎರಡು ಲಕ್ಷದ ಎಪ್ಪತ್ತು ಸಾವಿರ ಇರ್ಬೋದು. ಅದನ್ನ ಕನ್ಸ್ಟ್ರಕ್ಷನ್ ಅವರು ಕನ್ಸ್ ನಿರ್ಮಾಣ ಮಾಡ್ತಕ್ಕಂಥ ಕಂಪನಿ ಇರ್ಬೋದು ಅಥವಾ ಸರ್ಕಾರದ ಒಂದು ಆ, ಆ, ಒಂದು ಅಧಿಕೃತ ಸಂಸ್ಥೆ ಇರ್ಬೋದು, ಅದನ್ನ ಪಡ್ಕೊಂಡು ಉಳಿದಂತ ಅದೇನು ಹೆಚ್ಚುವರಿ ಮೊತ್ತ ಇರ್ತದೆ ಅದಕ್ಕೆ ಬ್ಯಾಂಕ್ ಮೂಲಕ ಲೋನ್ ಫೆಸಿಲಿಟೀಸ್ ನ ಒದಗಿಸುವಂತದ್ದು ಇರ್ಬೋದು ಅಥವಾ ಫಲಾನುಭವಿಯಿಂದ ವಂತಿಕೆಯನ್ನ ಪಡ್ಕೊಂಡು ಮಾಡುವಂತದ್ದು ಇರ್ಬೋದು, ಅದನ್ನ ನಿರ್ಧಾರ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿರ್ತದೆ. ಈಗ ಸಪೋಸ್ I S S ಕಾರ್ಯಕ್ರಮ ಅನ್ನುವಂಥದ್ದು, I S S ಅಂತ ಹೇಳಿದ್ರೆ, ಸೊ I S S ಅಂತ ಹೇಳಿದ್ರೆ ನಮ್ದು ಇಂಟ್ರೆಸ್ಟ್ ಸಬ್ಸಿಡಿ ಸ್ಕೀಮ್ ಅನ್ನುವಂಥದ್ದು. ಇಂಟ್ರೆಸ್ಟ್ ಸಬ್ಸಿಡಿ ಸ್ಕೀಮ್ ಅನ್ನುವಂತ ಒಂದು ಸ್ಕೀಮ್ ಅಡಿಯಲ್ಲಿ ಆ, ಯಾವುದೇ ವ್ಯಕ್ತಿ ನಿವೇಶನ ಅಥವಾ ಆ, ಕಚ್ಚಾ ಮನೆಯನ್ನ ಹೊಂದಿದ್ದಂತ ಪಕ್ಷದಲ್ಲಿ ಸೊ ಅವನು ಆ ಮನೆಯನ್ನ ಕಟ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನ ಕಲ್ಪಿಸಲಾಗಿದೆ. ಸೊ ಇಲ್ಲಿ ಆ, ಒಂದು ನಿರ್ದಿಷ್ಟ ವಿಸ್ತೀರ್ಣಕ್ಕನುಸಾರ ಕಟ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ಇದು ಇದಕ್ಕೆ ಬ್ಯಾಂಕ್ ಮೂಲಕ ಸಾಲ ಸೌಲಭ್ಯವನ್ನು ಒದಗಿಸಲಾಗ್ತದೆ. ಅಪ್ ಟು ಇಪ್ಪತ್ತೈದು ಲಕ್ಷದವರೆಗೆ ಸಾಲ ಸೌಲಭ್ಯ ಇಲ್ಲಿ ಸಿಗ್ತದೆ. ಸೊ ಈ ಸಾಲ ಸೌಲಭ್ಯಕ್ಕೆ ಈ ಸಾಲ ಸೌಲಭ್ಯಕ್ಕೆ interest subsidy at the rate of four percent ಒಂದು ವ್ಯವಸ್ಥೆ ಮಾಡುವಂಥದ್ದು. ಆ, ಇದು ಆ, ಏನಂತ ಹೇಳಿದ್ರೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇಂಟ್ರೆಸ್ಟ್ ಸಬ್ಸಿಡಿ ಮಿತಿಗೊಳಪಡಿಸಿ ಇಲ್ಲಿ ಸಾಲ ಸೌಲಭ್ಯವನ್ನು ಒದಗಿಸಲಾಗ್ತದೆ. ಸೊ ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಅನುಷ್ಠಾನಗೊಳಿಸ್ತಕ್ಕಂಥದ್ದು ಸ್ಥಳೀಯ ಸಂಸ್ಥೆಗಳ ಮೂಲಕ ಮಾಡ್ತಾ ಇದ್ದಾರೆ. ಯಾ- ಇಂಥದ್ದೊಂದು ಕಾರ್ಯಕ್ರಮವನ್ನ ಎಲ್ಲ ನಗರದ ನಾಗರಿಕರು ಎಲ್ಲ ಆ, ಸದುಪಯೋಗ ಪಡಿಸ್ಕೊಳ್ಬೇಕು. ಯಾರು ನಿವೇಶನ ಇರ್ತಾರೆ, ಯಾರು ನಿವೇಶನ ಇರೋದಿಲ್ಲ. ಸೊ ನಿವೇಶನ ಇಲ್ಲದೆ ಇರೋರ್ಗೂ ಕೂಡ ಅವಕಾಶ ಇದೆ, ನಿವೇಶನ ಇರೋರ್ಗೂ ಕೂಡ ಅವಕಾಶ ಇದೆ. ಮೂಲಕ ಸಕಲ ವ್ಯವಸ್ಥೆನೂ ಕೂಡ ಇಲ್ಲಿ ಆಗಿದೆ. ಎಲ್ಲ ನಗರ ವ್ಯಾಪ್ತಿಯ ಎಲ್ಲ ಸೈಬರ್ ಸೆಂಟರ್ಗಳನ್ನ ಕರೆದುಬಿಟ್ಟು ಅವ್ರಿಗೆ ಟ್ರೈನಿಂಗ್ ಅನ್ನು ಕೊಟ್ಬಿಟ್ಟು ಈಗಾಗಲೇ ಅರ್ಜಿಗಳನ್ನ ಸಾರ್ವಜನಿಕವಾಗಿ ಆ, ಒಂದು ಅಪ್ಲೋಡ್ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಅದರಂತೆ ಎಲ್ಲ ಸಾರ್ವಜನಿಕರು ಕೂಡ ಈಗಾಗಲೇ ಆ, ತಮ್ಮ ಅರ್ಜಿಗಳನ್ನ ದಾಖಲೆಗಳ ಸಹಿತ ಬಂದು ಆಯಾ ಸೈಬರ್ ಸೆಂಟರ್ಗಳಲ್ಲಿ ಅಪ್ಲೋಡ್ ಮಾಡುವಂತ ಕಾರ್ಯದಲ್ಲಿ ಆ, ಒಂದು ತಲ್ಲೀನರಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಗರ ವ್ಯಾಪ್ತಿಯ ಎಲ್ಲಾ ಸೈಬರ್ ಸೆಂಟರ್ಗಳು ಕೂಡ ಒಂದು ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿದ್ದೇವೆ. ಅವರೆಲ್ಲರಿಗೂ ಒಂದು ರೇಟನ್ನ ನಿಗದಿಪಡಿಸಿದ್ದೇವೆ. ಯಾಕಂದ್ರೆ ಒಂದು ಅಪ್ಲಿಕೇಶನ್ ಅನ್ನು ಅಪ್ಲೋಡ್ ಮಾಡಲಿಕ್ಕೆ ಕನಿಷ್ಠ ಆ, ಕಾಲ್ ಗಂಟೆ ಹದಿನೈದು ನಿಮಿಷದಿಂದ ಮೂವತ್ತು ನಿಮಿಷದವರೆಗೆ ಆ, ಬೇಕಾಗ್ತದೆ ಸ್ಕ್ಯಾನ್ ಮಾಡಿ ಎಲ್ಲ ಅಪ್ಲೋಡ್ ಮಾಡ್ಲಿಕ್ಕೆ ಅಂತ ಅಂತಕ್ಕಂಥದ್ದು. ಸೊ ಹಾಗಾಗಿ ಅವರು ಆ ಕೆಲಸವನ್ನು ಮಾಡ್ಲಿಕ್ಕೆ ಒಂದು ರೇಟನ್ನ ದರವನ್ನ ನಿಗದಿಪಡಿಸಿದ್ದೇವೆ. ಆ, ಈಗ ಎಲ್ಲ ನಾವು ಅಧ್ಯಕ್ಷರು ಒಡಗೂಡಿ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ನಿನ್ನೆ ಆ, ನಡೆದಂತ ಒಂದು ಸಭೆಯಲ್ಲಿ ಆ, ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನೂರು ರೂಪಾಯಿಯನ್ನ ನಿಗದಿಪಡಿಸಿದ್ದಾರೆ. ಅದಕ್ಕಿಂತ ಹೆಚ್ಚು ಯಾರು ತಗೊಳ್ಬಾರ್ದು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆ ರೀತಿ ತಗೊಂಡು ಬಡವರಿಗೆ ಹೊರೆ ಮಾಡಬಾರ್ದು, ಯಾವ ಕಾರಣಕ್ಕೂ ಇದು ಹೊರೆ ಆಗ್ಬಾರ್ದು ಅನ್ನುವಂತ ಸ್ಪಷ್ಟ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಆಗಿದ್ದ ಪಕ್ಷದಲ್ಲೂ ಕೂಡ ಯಾರಾದ್ರೂ ಅತಿ ಹೆಚ್ಚು ಅವರು ಸೈಬರ್ ಸೆಂಟರ್ಗಳಲ್ಲಿ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ, ಫೀಸ್ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆದ್ರೆ ಸೊ ಅಂತವ್ರಿಗೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ಕೈಗೊಳ್ತೇವೆ ಅಂತೇಳಿ ಅಧ್ಯಕ್ಷ ಈಗಾಗಲೇ ಹೇಳಿದ್ದಾರೆ. ಆ, ಸಾಗರ ನಗರಸಭೆ ವ್ಯಾಪ್ತಿನಲ್ಲಿ ಆ, ಆ, ತುಂಬಾ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಿಕ್ಕೆ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರು ಆ, ತುಂಬಾ ಆಸಕ್ತಿಯನ್ನು ವಹಿಸಿ ನಗರದ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದನ್ನ ಹೆಚ್ಚು ಅವರು ಆಸ್ಥೆ ವಹಿಸಿ ಅವರು ಆ, ಆ, ಒತ್ತು ಕೊಟ್ಟಿದ್ದಾರೆ. ಹಾಗಾಗಿ ಆ, ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ನಗರದ ಸಾರ್ವಜನಿಕರು ಆ, ಹೆಚ್ಚಿನ ಆ, ರೀತಿಯಲ್ಲಿ ಪಡ್ಕೊಳ್ಬೇಕು ಅನ್ನುವಂಥದ್ದು. ಹಾಗೆ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಕೂಡ ಆ, ಎಲ್ಲ ವಾರ್ಡ್ಗಳಲ್ಲಿ ಆ, ಇದ್ರ ಬಗ್ಗೆ ಆ, ಜನಜಾಗೃತಿ ಉಂಟು ಮಾಡುವಂತ ನಿಟ್ಟಿನಲ್ಲೂ ಸಹ ಕಾರ್ಯೋನ್ಮುಖರಾಗಿದ್ದಾರೆ. ಸೊ ಹೆಚ್ಚು ಹೆಚ್ಚು ಜನ ಬಂದು ಇದರ ಆ, ಯೋಜನೆಯ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ, ನಮ್ಮ ಕೌನ್ಸಿಲ್ಗೂ ಕೂಡ ಎಲ್ಲಾ ರೀತಿಯ ಮಾಹಿತಿಯನ್ನ ಕೂಡ ಆ, ನೀಡಲಾಗಿದೆ. ಆ, ಒಂದು ಸಮಗ್ರವಾದಂತಹ ಬ್ರೋಚರ್ಸು ಮತ್ತೆ ಆ, ವಿಚಾರಗಳನ್ನ ತಿಳಿಸುವಂತ ಮಾಹಿತಿ ವಿನಿಮಯ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಆ, ಹಾಗೆ ನಮ್ಮ ಈ ಬಗ್ಗೆ ಈ ಎಲ್ಲಾ ಕಾರ್ಯವನ್ನ ಕೈಗೊಳ್ಳೋದಕ್ಕೆ ಆ, ನಮ್ಗೆ ಆ, ನಮ್ಮ ನೆಚ್ಚಿನ ಪೌರಾಯುಕ್ತರು ಆ, ತುಂಬಾ ಸಹಕಾರ ಸಲಹೆಯನ್ನ ಕೊಟ್ಟಿದ್ದಾರೆ. ಆ, ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಆ, ಇದೇ ರೀತಿನಲ್ಲಿ ಆ, ನಾವು ಜನಜಾಗೃತಿ ಉಂಟು ಮಾಡುವಂತ ನಿಟ್ಟಿನಲ್ಲಿ ಬ್ಯಾನರ್ಸು ಮತ್ತೆ ಆ, ಆ, ಇದು ಆಟೋ ಟಿಪ್ಪರ್ಸ್ ಮೂಲಕ ಆ, ಒಂದು ಧ್ವನಿವರ್ಧಕದ ಮೂಲಕ ನಾವು ಹೆಚ್ಚಿನ ಮಾಹಿತಿನ ಆ, ಸಾರ್ವಜನಿಕರಿಗೆ ನೀಡ್ತಕ್ಕಂಥದ್ದು ಇರ್ಬೋದು. ಮತ್ತೆ ಕರಪತ್ರಗಳ ಮೂಲಕ ಆ, ನಾವು ಆ, ಮಾಹಿತಿನ ಕೊಡ್ತಕ್ಕಂಥ ವಿಚಾರದಲ್ಲಿ ನಮ್ಮ ಪೌರಾಯುಕ್ತರು ಆ, ಅತಿ ಹೆಚ್ಚು ಆಸಕ್ತಿ ವಹಿಸಿ ಈ ಒಂದು ಆ, ಯೋಜನೆನ ಆ, ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ ಆ, ಹೆಚ್ಚಿನ ರೀತಿಯಲ್ಲಿ ಆ, ಅನುಕೂಲ ಆಗೋ ನಿಟ್ಟಿನಲ್ಲಿ ಆ, ಆ, ಒಂದು ಅನುಷ್ಠಾನ ಮಾಡಲಿಕ್ಕೆ ನಾವು ಅಡಿ ಇಟ್ಟಿದ್ದೇವೆ ಅಂತ ಹೇಳಿ ಬಯಸ್ತೇನೆ.